ಗ್ರಾಮದಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ ಶಿಥಿಲವಾಗಿದ್ದು ಯಾವುದೇ ಕ್ಷಣದಲ್ಲಿ ಬೀಳುವ ಹಂತದಲ್ಲಿದೆ. ಟ್ಯಾಂಕ್ ಪಿಲ್ಲರ್ಗಳು ಬಿರುಕು ಬಿಟ್ಟಿವೆ. ಕಬ್ಬಿಣ ಕಾಣಿಸುತ್ತಿದ್ದು ಅಸ್ಥಿ ಪಂಜರದಂತಾಗಿರುವ ಟ್ಯಾಂಕ್ ನೆಲಸಮಗೊಳಿಸುವ ಬದಲು ದುರಸ್ತಿಪಡಿಸಿ ನೀರು ತುಂಬಿಸಲು ಮುಂದಾಗಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮದ ಜನತೆಗೆ ಮನೆ ಮನೆಗೆ ಕುಡಿಯುವ ನೀರಿನ ದಾಹ ನೀಗಿಸಲು ಜಲಜೀವನ್ ಮಿಷನ್ ಯೋಜನೆ ಜಾರಿಯಾಗಿದ್ದು ನೀರು ಸಂಗ್ರಹಣೆಗೆ ಹೊಸ ಟ್ಯಾಂಕ್ಗಳನ್ನು ನಿರ್ಮಿಸುವ ಬದಲು ಸುಮಾರು ವರ್ಷಗಳ ಹಳೆಯ ಓವರ್ ಶಿಥಿಲವಾಗಿಸಿ ಅಸ್ಥಿ ಪಂಜರದಂತಿದ್ದು ಅಕ್ಕಪಕ್ಕದ ಜನರು ಪ್ರಾಣ ಭೀತಿ ಭಯದಲ್ಲಿ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಟ್ಯಾಂಕ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತೇಪೆ ಹಾಕಿ ಸುಣ್ಣ ಬಣ್ಣ ಹೊಡೆದು ಹಳೆ ಟ್ಯಾಂಕಿಗೆ ಹೊಸ ಬಿಲ್ ಪಡೆಯಲು ಮುಂದಾಗಿರುವುದು ಅನುಮಾನಕ್ಕೆ ಎಡೆಮಾಡಿದ್ದು ಇಂತಹ ಟ್ಯಾಂಕಿಗೆ ನೀರು ಬಿಟ್ಟರೆ ಮುಂದೆ ಆಗುವ ಅನಾಹುತಕ್ಕೆ ಯಾರು ಹೊಣೆ? ಕೂಡಲೇ ಟ್ಯಾಂಕ್ ನೆಲಸಮ ಮಾಡಿ ಹೊಸ ಟ್ಯಾಂಕ್ ನಿರ್ಮಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿಗೆ ಲಿಖಿತವಾಗಿ ದೂರು ನೀಡಿದ್ದಾರೆ. ನೀವು ಒಮ್ಮೆ ಶಿಥಿಲವಾದ ಟ್ಯಾಂಕ್ ದೃಶ್ಯ ನೋಡಿ ಕಣ್ತುಂಬಿಸಿಕೊಳ್ಳಿ.